ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಕಾಶ್ಮೀರ ಪೆಹಲ್ಗಾಮ್ನಲ್ಲಿ ಅಮಾಯಕ ಜನರ ಮೇಲೆ ನಡೆದ ಉಗ್ರರ ದಾಳಿ ವಿರುದ್ಧ ಚಿಕ್ಕಬಳ್ಳಾಪುರ ನಗರದ ಆಗಲಗುರ್ಕಿ ರಾಹುಲ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಆಕ್ರೋಶ ವ್ಯಕ್ತಪಡಿಸಿ ಹಾಗೂ ಪ್ರಾಣ ಕಳೆದುಕೊಂಡ ಇಪ್ಪತ್ತಾರು ಭಾರತೀಯರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಮೌನಾಚರಣೆ ಮಾಡಲಾಯಿತು. ವರದಿ ನವೀನ್ ಗರುಡ. ಹಾಗೆ ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋ ಉದ್ದೇಶ ಯಾವಾಗ ಎವ್ರಿ ಸಂಡೇ ಏನು ಕ್ರಿಕೆಟ್ ಆಡ್ತೀವಿ ಅದಕ್ಕೆ.
ಧನ್ಯವಾದಗಳು.
ಬಟ್ ಆದರೆ ಇದೊಂದು ಅಕೇಶನ್ ಏನಕ್ಕೆ ಅಂತಂದ್ರೆ, ಸೊ ಒಂದು ದುಃಖಕರವಂತ ಒಂದು ವಿಷಯ ನಡೆದಿದೆ ಈ ವಾರದಲ್ಲಿ. ಅದು ಕಾಶ್ಮೀರದಲ್ಲಿ ಎಲ್ರಿಗೂ ಗೊತ್ತಿದೆ, ಪಹಲ್ಗಾಮ ಅಲ್ಲ, ಪಹಲ್ಗಾಮದಲ್ಲಿ ಉಗ್ರರು ಅಟ್ಯಾಕ್ ಮಾಡಿದ್ದಾರೆ ನಮ್ಮ ಭಾರತೀಯರ ಮೇಲೆ. ಅದರಲ್ಲೂ ಕರ್ನಾಟಕದವ್ರು ಮೂರು ಜನ ಇದ್ದಾರೆ. ಸೊ ಅದು ತುಂಬಾ ದುಃಖಕರವಾದಂತ ವಿಷಯ. ಬಟ್ ಇದುವರೆಗೂ ಇರ್ಲಿಲ್ಲ, ಬಟ್ ಈಗ ಯಾಕಾಗಿದೆ ಅಂತ ನಮಗೆ ಗೊತ್ತಿದೆ ಯಾಕೆ ಅಂತ. ನಮ್ಮಲ್ಲೇ ಆ, ಒಳಸಂಚು ನಡೀತಾ ಇದೆ. ಸೊ ಇದನ್ನ ಖಂಡಿಸಬೇಕು ಮೊದಲನೇದಾಗಿ. ಮತ್ತೆ ಎರಡನೇದಾಗಿ ಏನಂತಂದ್ರೆ, ಯಾರು ನಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ, ನಮ್ಮ ಇದರಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ, ಅವ್ರಿಗೋಸ್ಕರ ಒಂದ್ ಎರಡು ನಿಮಿಷ ಮೌನಾಚರಣೆ ಮಾಡೋಣ ಅಂತ ನಮ್ಮ ಆರ್ ಸಿ ಸಿ ಕಡೆಯಿಂದ ಆ, ನಿರ್ಧರಿಸಿದ್ವಿ. ಈಗ ಎರಡು ನಿಮಿಷ ಮೌನಾಚರಣೆ ಮಾಡೋಣ.
ಅದ್ರ ಜೊತೆಲಿ ಕಪ್ಪು ಬಟ್ಟೆ ಕಟ್ಕೊಳ್ಳೋದು.
ಅವರ ಕಪ್ಪು ಬಟ್ಟೆಯನ್ನು ಧರಿಸಿದ್ವಿ ನಾವು ಇವತ್ತು. ಕಪ್ಪು ಬಟ್ಟೆ ಧರಿಸಿ ನಾವು ಕ್ರಿಕೆಟ್ ಆಡ್ತಾ ಇದ್ದೀವಿ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಒಂದ್ ಎರಡು ನಿಮಿಷ ಮೌನಾಚರಣೆ ಮಾಡೋಣ.